ನಮಸ್ಕಾರ. ಅತಿ ಸಣ್ಣ ವಯಸ್ಸಿನಲ್ಲಿ ನಾವು ಈಗ BP ಬರೋದನ್ನ ನೋಡಿದ್ದೇವೆ. 25-30 ವರ್ಷ ಆದ ತಕ್ಷಣನೇ ನಾವು BP ಬಂದಿದೆ ಅಂತ ಹೇಳೋದನ್ನ ಕೇಳಿಸ್ಕೊತೀವಿ, ಅಥವಾ BPಗೆ ಟ್ಯಾಬ್ಲೆಟ್ಸ್ ಶುರು ಮಾಡ್ಕೊಳ್ಳೋದನ್ನ ನೋಡ್ತೀವಿ. ಇದಕ್ಕೆಲ್ಲ ಕಾರಣಗಳು ಏನು ಅಂತ ಗಮನಿಸಿದಾಗ ಡಾಕ್ಟರ್ ಒಂದೇ ವರ್ಡಲ್ಲಿ ಹೇಳೋದು ಲೈಫ್ ಸ್ಟೈಲ್ ಅಂತ. ಸೊ ಈ ಥರ ಲೈಫ್ ಸ್ಟೈಲ್ ಅಂದ್ರೆ ಏನು ಅಂತಂದ್ರೆ ನಾವು ಆಲ್ರೆಡಿ ಹೇಳಿದೀವಿ, ಆಹಾರ, ವಿಹಾರ, ನಿದ್ದೆ ಇದೆಲ್ಲ ಸೇರಿ ನಮ್ಮ ಲೈಫ್ ಸ್ಟೈಲ್ ಆಗಂಥದ್ದು. ಇಂಥ ಸಂದರ್ಭದಲ್ಲಿ ಇನ್ನೂ ಕೆಲವರು ಹೇಳ್ತಾರೆ, ಈಗ ಕೆಲವೊಂದ್ಸಲಿ ಜೆನೆಟಿಕ್ ಅಂತ ಹೇಳ್ತಾರೆ, ಅಥವಾ ನಮ್ಮ ತಪ್ಪಾದ ಆಹಾರ ಕ್ರಮಗಳಿಂದಾಗಿ ನಮ್ಗೆ ತೂಕ ಜಾಸ್ತಿ ಆಗಿರೋಂಥದ್ದು, ಅಥವಾ ಬ್ಯಾಡ್ ಹ್ಯಾಬಿಟ್ಸ್ ಇರೋಂಥದ್ದು, ಈಗ ಸ್ಮೋಕಿಂಗ್ ಇರ್ಬೋದು, ಅಂಥದ್ದು ಕಂಡೀಷನ್ಸ್ ಅಲ್ಲೆಲ್ಲ ನಾವು ಹೈಪರ್ ಟೆನ್ಷನ್ ಅಂದ್ರೆ BP ಜಾಸ್ತಿ ಆಗಿರೋದನ್ನ ಗಮನಿಸಿರ್ಬೋದು. ಅಥವಾ ಕೊಲೆಸ್ಟ್ರಾಲ್ ಜಾಸ್ತಿ ಇರೋಂಥದ್ದು, ಕೊಲೆಸ್ಟ್ರಾಲ್ ಜಾಸ್ತಿ ಇದ್ದಾಗನೂ BP ಜಾಸ್ತಿ ಆಗೋ ಸಾಧ್ಯತೆ ಇದೆ. ಆದ್ರೆ ಇನ್ನೂ ಒಂದೇನಂತಂದ್ರೆ ತುಂಬಾ ಜನ ಏನ್ ಹೇಳ್ತಾರೆ ನಮ್ಮ ಹತ್ರ ಬಂದು, ಜೆನೆಟಿಕ್ಸ್ ನನ್ನ ಅಪ್ಪಂಗಿತ್ತು ಅಥವಾ ನನ್ನ ಅಜ್ಜಂಗಿತ್ತು, ಮುತ್ತಾತಂಗಿತ್ತು, ಈ ತರ ಜೀನ್ಸ್ ಮೇಲೆ ಹೇಳ್ತಾರೆ ನನ್ಗೆ. ಸೊ ನನ್ನ ಲೈಫ್ ಸ್ಟೈಲ್ ಎಲ್ಲ ಚೆನ್ನಾಗಿರಲ್ಲ, ಆದ್ರೂ ಏನ್ ಹೇಳ್ತಾರೆ, ಇಲ್ಲ ನಂಗೆ ಜೆನೆಟಿಕಲಿ ನಂಗೆ ಬಂದಿದೆ, ನನ್ನ ಅಪ್ಪನಿಂದ ನಂಗೆ ಬಂದಿರೋದು ಅಥವಾ ಅಮ್ಮನಿಂದ ನನಗೆ ಬಂದಿರೋದು, ಈ ತರ ನಾವು ಹೇಳೋದನ್ನ ಕೇಳ್ತೀವಿ. ಎಸ್, ಜೆನೆಟಿಕಲಿ ಅಂದ್ರೆ ಜೀನ್ಸ್ ಇಂದಲೂ ನಮ್ಗೆ ಬ್ಲಡ್ ಪ್ರೆಷರ್ ಬರೋ ಸಾಧ್ಯತೆಗಳಿದೆ. ಆದ್ರೆ ಈ ತರ ಸಂದರ್ಭಗಳಲ್ಲಿ ಅದನ್ನ ತಡೆಗಟ್ಟಕ್ ಸಾಧ್ಯ ಇದೆಯಾ, ಅದನ್ನ ನಾವು ಗಮನಿಸ್ಬೇಕು. ಎಷ್ಟೊಂದ್ಸಲಿ ಅಂದ್ರೆ ಅತಿ ಸಣ್ಣ ವಯಸ್ಸಲ್ಲಿ ಬಂದಾಗ ಹೇಳ್ತಾರೆ ನನ್ ಜೀನ್ಸ್ ಇಂದ ಬಂದಿದ್ದು ಅಂತ. ಅವಾಗ ಜೀನ್ಸ್ ಇಂದ ಬಂದಿದ್ದು ಸರಿ, ಜೆನೆಟಿಕಲಿ ನಿಮ್ಗೆ BP ಬರೋ ಸಾಧ್ಯತೆಗಳು ಇದೆ ಅಂತ ಹೌದು ಗೊತ್ತಿರೋಂಥದ್ದು. ಆದ್ರೆ ಜೊತೆಗೆ ಲೈಫ್ ಸ್ಟೈಲ್ ಹೆಂಗಿದೆ ಹೇಳೋದು ತುಂಬಾ ಮ್ಯಾಟರ್ ಆಗಿರೋಂಥದ್ದು. ನಾವು ಕ್ವಾನ್ಯೂಟ್ರಿಷನ್ ಅಲ್ಲಿ ಜೆನೆಟಿಕ್ ಟೆಸ್ಟ್ ಅಂತ ಮಾಡ್ತೀವಿ. ಜೀನ್ ಟೆಸ್ಟ್ ಅಂದ್ರೆ ನಮ್ಮ ಸಲೈವ ಅಂದ್ರೆ ನಮ್ಮ ಎಂಜ್ಲನ್ನ ಸ್ಯಾಂಪಲ್ ಆಗಿ ತಗೋತೀವಿ, ಅದನ್ನ ತಗೊಂಡು ಅದನ್ನ ಟೆಸ್ಟ್ ಮಾಡ್ತೀವಿ. ನಿಮ್ಗೆ ಬೇರೆ ಬೇರೆ ಡಿಸಾರ್ಡರ್ಸ್ ಅಂದ್ರೆ ಬೇರೆ ಬೇರೆ ಕಾಯಿಲೆಗಳಿಗೆ ನಿಮ್ಗೆ ಯಾವ ತರ ರಿಸ್ಕ್ ಫ್ಯಾಕ್ಟರ್ ಇದೆ, ಅಥವಾ ಯಾವ ಆಹಾರವನ್ನ ಹೇಗೆ ಸ್ವೀಕರಿಸಿದ್ರೆ ಬಾಡಿಗೆ ಅದು ಚೆನ್ನಾಗಿ ಒಗ್ಗತ್ತೆ, ಈ ತರ ಟೆಸ್ಟ್ಗಳನ್ನ ಮಾಡಕ್ ಸಾಧ್ಯ ಇದೆ. ನಮ್ಮ ಸೈನ್ಸ್ ಇವಾಗ ತುಂಬಾ ಮುಂದುವರೆದಿದೆ. ಸೊ ಅಂತ ಇದ್ರಲ್ಲಿ ನಾವು ಜೀನ್ ಟೆಸ್ಟ್ ಮಾಡಿದಾಗ ಗೊತ್ತಾಗತ್ತೆ ಬ್ಲಡ್ ಪ್ರೆಷರಿಗೆ ಲೋ ರಿಸ್ಕ್, ಹೈ ರಿಸ್ಕ್ ಅಥವಾ ಮಾಡ್ರೇಟ್ ರಿಸ್ಕ್ ಅಂತ ಗೊತ್ತಾಗಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಈ ತರ ನಾವು ಟೆಸ್ಟ್ ಮಾಡಿದಾಗ ಬ್ಲಡ್ ಪ್ರೆಷರನ್ನ ಲೋ, ಮಾಡ್ರೇಟ್, ಹೈ ರಿಸ್ಕ್ ಅಂತ ಬರುತ್ತೆ. ಸೊ ಇವಾಗ ಮಾಡ್ರೇಟ್ ರಿಸ್ಕ್ ಅಥವಾ ಹೈ ರಿಸ್ಕ್ ಅಂತ ಬಂದಾಗ ನಾವ್ ಯಾವಾಗ್ಲೂ ಹೇಳ್ತೀವಿ ನೀವು ತುಂಬಾ ಜೋಪಾನವಾಗಿರ್ಬೇಕು ಅಂತ. ಯಾಕೆಂತಂದ್ರೆ ಜೆನೆಟಿಕಲಿ ನಮಗ್ ಗೊತ್ತು ಏನು ಅಂತಂದ್ರೆ ಈ ಬಾಡಿಗೆ ಬ್ಲಡ್ ಪ್ರೆಷರ್ ಬರೋ ಸಾಧ್ಯತೆ ಇದೆ ಅಂತ. ಸೊ ಯಾವಾಗ್ಲೂ ನಾವೇನ್ ಹೇಳೋದು ಅಂತಂದ್ರೆ ಜೀನನ್ನ ಓವರ್ ರೈಟ್ ಮಾಡಕ್ ಸಾಧ್ಯ ಇದೆ. ಈಗ ಹುಟ್ಟಿದಾಗ ಜೀನ್ಸ್, ಜೆನೆಟಿಕ್ಸ್ ಅಂತ ಹೇಳೋದು ಬ್ಲೂ ಪ್ರಿಂಟ್ ನಮ್ ಬಾಡಿದು. ನಾವು ಹುಟ್ಟಬೇಕಾದ್ರೆ ನಾವು ಅದನ್ನ ಪಡ್ಕೊಂಡ್ ಬಂದಿರ್ತೀವಿ. ಅದನ್ನ ಯಾವುದೇ ಕಾರಣಕ್ಕೂ ಜೆನೆಟಿಕಲಿ ನಾವು ಚೇಂಜ್ ಮಾಡಕ್ಕೆ ಸಾಧ್ಯ ಇಲ್ಲ. ಆದ್ರೆ ನಾವು ನಮ್ಮ ಲೈಫ್ ಸ್ಟೈಲ್ ಚೇಂಜ್ ಮಾಡೋ ಮುಖಾಂತರ ಅದ್ ಏನ್ ಆಗ್ಬೇಕು ಅದನ್ನ ಡಿಲೇ ಮಾಡಕ್ ಸಾಧ್ಯ ಇದೆ, ಅಥವಾ ಆಗದೆ ಇದ್ದಂಗೆ ತಡೆಗಟ್ಟಕ್ ಸಾಧ್ಯ ಇದೆ. ಸೊ ನಾವು ಓವರ್ ರೈಟಿಂಗ್ the jeans ಅಂತ ಹೇಳ್ತೀವಿ. ಸೊ ಫಾರ್ ಎಕ್ಸಾಂಪಲ್ ನಮ್ಗೆ ಬ್ಲಡ್ ಪ್ರೆಷರ್ ಅಥವಾ BP ಬರುವ ಜೀನ್ಸ್ ಇದ್ರೆ ನಾವು ಒಂದು ಒಳ್ಳೆಯ ಲೈಫ್ ಸ್ಟೈಲ್ ಇಟ್ಕೊಂಡ್ರೆ ನಾವು ಅದನ್ನ BP ಬರದೇ ಇದ್ದಂಗೆ ತಡೆಗಟ್ಬೋದು ಅಥವಾ ತುಂಬಾ ಡಿಲೇ ಮಾಡ್ಕೋಬೋದು. ಈಗ 30 ವರ್ಷಕ್ಕೆ ಬರೋದನ್ನ 60 ವರ್ಷಕ್ಕೆ ಬರಂಗ್ ಮಾಡ್ಕೋಬೋದು, ಒಂಥರ ಡಿಲೇ ಮಾಡ್ಕೋಬೋದು. ಸೊ ಈ ರೀತಿ ನಾವು ನಮ್ಮ ದೇಹವನ್ನ ಅರ್ಥ ಮಾಡ್ಕೊಂಡು ನಮ್ಮ ಲೈಫ್ ಸ್ಟೈಲನ್ನ ಇಟ್ಕೋಬೇಕು. ಸೊ ಈ ತರ ಜೀನ್ ಟೆಸ್ಟ್ ಮಾಡಿದಾಗ ಈ ಜೀನ್ ಟೆಸ್ಟ್ ಅಲ್ಲಿ ನಮ್ಗೆ ಹಲವಾರು ವಿಷಯಗಳು, ಎಸ್ಪೆಷಲಿ ಈಗ BP ವಿಷಯದಲ್ಲಿ ನಮ್ಗೆ ಯಾವ ನ್ಯೂಟ್ರಿಯೆಂಟ್ಸ್, ಈಗ ನಾವು ಜನರಲ್ ಆಗಿ ಏನಿರೋದು ಉಪ್ಪು ತಿಂದ್ರೆ BP ಜಾಸ್ತಿ ಆಗತ್ತೆ ಅಂತ ಹೇಳೋದು ನಮ್ಗೆಲ್ಲ ಗೊತ್ತಿರೋಂಥದ್ದು. ಸೊ ಆದ್ರೆ ನಾವು ಜೀನ್ ಟೆಸ್ಟ್ ಮಾಡಿದಾಗ ನಮ್ ಸಾಲ್ಟ್ ಸೆನ್ಸಿಟಿವಿಟಿ ಗೊತ್ತಾಗತ್ತೆ, ನಾವು ಎಷ್ಟು ಉಪ್ಪು ತಿನ್ಬೇಕು. ಕೆಲವರಿಗೆ ಸಾಲ್ಟ್, ಆಕ್ಚುಲಿ ಸಾಲ್ಟಿಗೂ BPಗೂ ಸಂಬಂಧ ಇರಲ್ಲ. ಕೆಲವ್ರ ಜೀನ್ಸ್ ಅಲ್ಲಿ ಅವ್ರು ಜಾಸ್ತಿ ಸಾಲ್ಟ್ ತಿಂದ್ರೆ BP ಜಾಸ್ತಿ ಆಗದೆ ಶೂಟ್ ಅಪ್ ಆಗದೆ ಇರಬಹುದು. ಅಗೇನ್ ಒಳ್ಳೆಯ ಲೈಫ್ ಸ್ಟೈಲ್ is important. ಏನೇ ಆಗಿದ್ರು ನಮ್ದು ಜೆನೆಟಿಕಲಿ ನಾವ್ ಏನೇ ಇರ್ಬೋದು, ಈಗ ಅಪ್ಪಂಗಿತ್ತು ಅಂದ ತಕ್ಷಣ ನನಗೆ ಬರಲೇಬೇಕು ಅಂತಿಲ್ಲ. ನಾನು ಒಳ್ಳೆಯ ಲೈಫ್ ಸ್ಟೈಲ್ ಇಟ್ಕೊಂಡ್ರೆ ನಾನು ಖಂಡಿತವಾಗ್ಲೂ ಅದರಿಂದ ನಾನು ಪಾರಾಗ್ಬೋದು. ಜಸ್ಟ್ ಜೆನೆಟಿಕಲಿ ನನ್ನ ತಾತ ಮುತ್ತಾತಂಗಿತ್ತು ಅಂದ ತಕ್ಷಣ ನಮಗ್ ಬರ್ಬೇಕು ಅಂತಿಲ್ಲ. ನಾವು ಒಂದು ಒಳ್ಳೆಯ ಲೈಫ್ ಸ್ಟೈಲ್ ಇಟ್ಕೊಂಡ್ರೆ ನಾವು BPಯಿಂದ ಪಾರಾಗ್ಬೋದು. ಅಂದ್ರೆ ಯಾವುದೇ ಡಿಸೀಸ್ ಇರ್ಬೋದು, ನಾವು ಜೆನೆಟಿಕಲಿ ಇದ್ರೂ ನಾವು ಚೆನ್ನಾಗಿ ನಮ್ಮ ದೇಹನ ಇಟ್ಕೊಂಡ್ರೆ ನಮಗದು ಖಂಡಿತವಾಗ್ಲೂ ಬರಲ್ಲ. ಈಗ ಇನ್ನೊಂದು ಏನು ಅಂತಂದ್ರೆ, ಓ ನನಗೆ ಹಂಗ ನನ್ನ ಅಪ್ಪಂಗೆ ಜೆನೆಟಿಕಲಿ ಇಲ್ಲ, ಆದ ಕಾರಣ ನಾನು ಹೆಂಗ್ ಬೇಕಾದ್ರೂ ಇರ್ಬೋದು, ನನಗ್ ಜೆನೆಟಿಕಲಿ ಅದು ಬರಲ್ಲ ಅಂತನೂ ನಾವು ಡಿಸೈಡ್ ಮಾಡೋಕ್ಕಾಗಲ್ಲ. ಸೊ ರಾಂಗ್ ಲೈಫ್ ಸ್ಟೈಲ್ ಇದ್ರೆ, ಅಂದ್ರೆ ಚೆನ್ನಾಗಿ ತಿನ್ನದೆ ಹೋದ್ರೆ, ನಮ್ ಆಕ್ಟಿವಿಟಿ ಇಲ್ಲದೆ ಹೋದ್ರೂ, ಅಪ್ಪ ಅಮ್ಮಂಗ್ ಇಲ್ಲದೆ ಹೋದ್ರೂ ನಮಗ್ ಬರೋ ಸಾಧ್ಯತೆ ಇದೆ. ಸೊ ಓವರ್ ಆಲ್ ಏನ್ ಜಿಸ್ಟ್ ಅಂತಂದ್ರೆ, ನಾವು ಯಾವತ್ತಿದ್ರೂ ನಮ್ಮ ಲೈಫ್ ಸ್ಟೈಲ್ ಮೇಲೆ ನಮ್ಮ ಆರೋಗ್ಯ ನಿಂತಿರೋಂಥದ್ದು, ನಾವು ಏನ್ ಆಹಾರ ತಗೋತೀವಿ ಅದ್ರ ಮೇಲೆ ಡಿಸೈಡ್ ಆಗಂಥದ್ದು. ಇನ್ನು ಈ ಜೆನೆಟಿಕ್ ಟೆಸ್ಟ್ ಮಾಡಿದಾಗ ಇನ್ನೊಂದು ಅಂಶ ನಾವು ಗಮನಿಸಬೇಕಾಗಿರೋದು, ಒಂದು ನಮಗೆ ಕಾಯಿಲೆಯ ರಿಸ್ಕ್ ಫ್ಯಾಕ್ಟರ್ ಗೊತ್ತಾಗತ್ತೆ, ಇನ್ನೊಂದು ಸಾಲ್ಟ್ ಇಂಟೇಕ್ ನಾವು ಹೇಗೆ ತಗೋಬೇಕು. ಅಫ್ಕೋರ್ಸ್ ಈಗ ತುಂಬಾ ಹೈ ಇದ್ದಾಗ ಲಿಮಿಟ್ ಮಾಡಲೇಬೇಕು. ಜೆನೆಟಿಕ್ ರಿಪೋರ್ಟಲ್ಲಿ ಓ ಸಾಲ್ಟಿಗೂ ನಂಗೂ ಬ್ಲಡ್ ಪ್ರೆಷರಿಗೂ ಸಂಬಂಧ ಇಲ್ಲ, ನಾನು ಎಷ್ಟು ಬೇಕಾದ್ರೂ ಸಾಲ್ಟ್ ತಿನ್ಬಹುದು ಅಂತ ಆ ಥರ ಅಲ್ಲ, ಅರ್ಥ ಮಾಡ್ಕೋಬಾರ್ದು. ಎಷ್ಟು ಒಂದು ಆ ರಿಲೇಶನ್ಶಿಪ್ ಅನ್ನ ಅರ್ಥ ಮಾಡ್ಕೊಳ್ಳೋಕೆ ಈ ಜೀನ್ ರಿಪೋರ್ಟ್ ಹೆಲ್ಪ್ ಮಾಡೋಂಥದ್ದು. ಇನ್ನೊಂದು ರೈಬೋಫ್ಲೇವಿನ್ ಅಂತ ಒಂದು ನ್ಯೂಟ್ರಿಯೆಂಟ್ ಇದೆ, ಅಂದ್ರೆ ನಾವು ವಿಟಮಿನ್ B2 ಅಂತ ಹೇಳ್ತೀವಿ. ಸೊ ಈ B2 intake ಮತ್ತೆ ಬ್ಲಡ್ ಪ್ರೆಷರ್, ತುಂಬಾ ಜನರಿಗೆ ಜೆನೆಟಿಕಲಿ B2 ತಗೊಂಡ್ರೆ ಬ್ಲಡ್ ಪ್ರೆಷರ್ ಅನ್ನ ಕಂಟ್ರೋಲ್ ಅಲ್ಲಿ ಇಟ್ಕೋಬಹುದು. ಸೊ ಈ ತರ ಈ ಟೆಸ್ಟ್ಗಳು ನಮ್ಗೆ ಹೆಲ್ಪ್ ಮಾಡುತ್ತೆ ಟು ಬಿ ಮೋರ್ ಸ್ಪೆಸಿಫಿಕ್. ನಾವು ಹೆಚ್ಚಾಗಿ ಈಗ ಜನರು ನನ್ಗೆ ಬ್ಲಡ್ ಪ್ರೆಷರ್ ಅನ್ನ ರಿವರ್ಸ್ ಮಾಡ್ಬೇಕು ಅಂತ ಬಂದಾಗ ನಾವು ಹೇಳ್ತೀವಿ ಜೀನ್ ಟೆಸ್ಟ್ ತಗೊಳ್ಳಿ ಅಂತ. ಅವಾಗ ನಮ್ಗೊಂದು ಐಡಿಯಾ ಸಿಗತ್ತೆ B2 ಅವ್ರಿಗೆ ಬಾಡಿಗೆ ವರ್ಕ್ ಆಗುತ್ತೋ ಇಲ್ವೋ ಅಂತ. ರಾದರ್ ದನ್ ನಾವು ಕ್ವಾ ನ್ಯೂಟ್ರಿಷನ್ ಅಲ್ಲಿ we believe ಏನು ಅಂತಂದ್ರೆ, ಸೈಂಟಿಫಿಕ್ ಆಗಿ ಒಂದು ಮನುಷ್ಯನ ಜೀನ್ ಜೆನೆಟಿಕ್ ಇರ್ಬೋದು ಅಥವಾ ಮನುಷ್ಯನ ಪ್ರಕೃತಿನ ಅರ್ಥ ಮಾಡ್ಕೊಂಡು ಆಹಾರ ಸ್ವೀಕರಿಸಿದಾಗ ನಮ್ಗೆ ಬೆಟರ್ ರಿಸಲ್ಟ್ ಸಿಗತ್ತೆ ಅಂತ. ಸೊ ಆ ದೃಷ್ಟಿಯಿಂದ ನಮ್ಗೆ ಜೆನೆಟಿಕ್ ಟೆಸ್ಟ್ ಮಾಡಿದಾಗ B2 ಅಂದ್ರೆ ರೈಬೋಫ್ಲೇವಿನ್ ಈ ನ್ಯೂಟ್ರಿಯೆಂಟ್ ಬಾಡಿಗೆ ಜಾಸ್ತಿ ಕೊಟ್ಟರೆ ಬ್ಲಡ್ ಪ್ರೆಷರ್ ಕಮ್ಮಿ ಆಗುತ್ತೋ ಇಲ್ವೋ ಅಂತ ಗೊತ್ತಾಗತ್ತೆ. ಸೊ ಇಂಥ ಹೀಗೆ ನಮ್ ಬೇರೆ ಬೇರೆ ಟೂಲ್ಸ್ಗಳಿದೆ. ಈಗ ಜೆನೆಟಿಕ್ ಟೆಸ್ಟ್ಗಳು ಮಾಡೋ ಥರ ಬ್ಲಡ್ ಟೆಸ್ಟ್ ಮಾಡಿ ಈ ಥರ ಮಾಡಿ ದೇಹನ ಅರ್ಥ ಮಾಡಿಕೊಂಡು ನಾವು ಆಹಾರ ಸ್ವೀಕರಿಸಿದಾಗ ನಾವು ಯಾವುದೇ ಕಾಯಿಲೆಗಳಿರ್ಬೋದು, ಸಮಸ್ಯೆಗಳಿರ್ಬೋದು, ಒಂದು ಹಂತದ ತನಕ ಕಮ್ಮಿ ಮಾಡ್ಬೋದು. ಕೆಲವೊಂದು ಸಂದರ್ಭಗಳಲ್ಲಿ ಕಂಪ್ಲೀಟ್ ರಿವರ್ಸಲ್ ಅನ್ನು ಮಾಡೋಕ್ಕೂ ಸಾಧ್ಯ ಇದೆ. ಸೊ ಯಾರಿಗೇ ಆದ್ರೂ ಜೆನೆಟಿಕಲಿ ನಿಮ್ಗೆ ಸಮಸ್ಯೆ ಇದೆ ಅಂತಂದ್ರೆ ಅದು ಖಂಡಿತವಾಗ್ಲೂ ಅದು ತೋರ್ಸ್ಪಡ್ಬೇಕು ಅಂತಿಲ್ಲ. ನಿಮ್ಮ ಬಾಡಿಯಲ್ಲಿ ನಿಮ್ಮ ಲೈಫ್ ಸ್ಟೈಲ್ ಮೇಲೆ ಎಲ್ಲನೂ ಡಿಪೆಂಡ್ ಆಗಿರೋಂಥದ್ದು. ಸೊ ಒಂದು ಒಳ್ಳೆಯ ಆಹಾರ ಕ್ರಮವನ್ನ ಇಟ್ಕೊಂಡಾಗ, ಫಿಸಿಕಲ್ ಆಕ್ಟಿವಿಟಿ ಇಟ್ಕೊಂಡಾಗ ಖಂಡಿತವಾಗ್ಲೂ ನಮ್ಮ ಜೀನ್ಸ್, ನಮ್ಮ ಜೆನೆಟಿಕಲಿ ನಾವು ಏನಿದ್ದೇವೆ ಅದನ್ನ ನಾವು ಓವರ್ ರೈಟ್ ಮಾಡಕ್ ಸಾಧ್ಯ ಇದೆ. ಸೊ ಈ ಮುಖಾಂತರ ನಮ್ಮ ಜೀನ್ಸನ್ನ ಅರ್ಥ ಮಾಡ್ಕೊಂಡು, ಪ್ರಕೃತಿನ ಅರ್ಥ ಮಾಡ್ಕೊಂಡು ಊಟ ಮಾಡಿದಾಗ ಅಥವಾ ಆಹಾರ ಸ್ವೀಕರಿಸಿದಾಗ ನಮಗೆ ಖಂಡಿತವಾಗ್ಲೂ ನಾವು ಕಾಯಿಲೆಗಳಿಂದ ದೂರ ಇರ್ಬೋದು.